ಬೆಳಗ್ಗೆನೇ ಎಲ್ಲ ಕೆಲಸ ಮುಗ್ದೋಗಿತ್ತು. ಇವತ್ತು Fridge clean ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇನ್ನು ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿ ಒಣಗಾಕಿದ್ದೀನಿ. ಇವಾಗ Fridge clean ಮಾಡ್ಕೋಬೇಕು. ಫ್ರಿಜ್ ಫ್ರೆಂಡ್ಸ್, ಇನ್ನು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದು ಆಯಿತು. ಆರ್ಗನೈಸು ಕೂಡ ಮಾಡ್ಕೊಂಡಿದ್ದೀನಿ. ಸೊ ನನಗೆ ಹೆಂಗೆ ಬೇಕೋ ಹಾಗೆ ಇಟ್ಕೊಂಡಿದ್ದೀನಿ. ಸೊ ಈ ಕಡೆ ನೋಡ್ತಾ ಇರ್ಬೋದು. ಚಾಕ್ಲೇಟ್ ಕೊಟ್ಟಿದ್ದೀನಿ. ಚಾಕ್ಲೇಟ್ ಅದನ್ನೊಳಗಡೆ ಹಾಕೊಬಿಟ್ಟು ತುಳಿತಾವನೆ. ಕುಂಬರಣ ಕುಂಬರಣ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಹೋಗಿ ತಗೊಂಡು ಬಂದೆ. ಇವಾಗ ಎಗ್ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಶಿಫ್ಟ್ ಆಗಿದ್ದೀನಿ. ರೋಡ್ ಸೈಡಲ್ಲಿ ಸಿಗೋವಂಥ ಎಗ್ ರೈಸ್ ರೆಡಿ. ಅವರು ಟೇಸ್ಟಿಂಗ್ ಪೌಡ್ರ್ ಹಾಕ್ತಾರೆ, ನಾನು ಟೇಸ್ಟಿಂಗ್ ಪೌಡ್ರ್ ಹಾಕಿಲ್ಲ ಅಷ್ಟೇ. ಹಾಯ್ ಫ್ರೆಂಡ್ಸ್, ಮಾರ್ನಿಂಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ಎಲ್ಲ ಕೆಲಸ ಮುಗ್ದೋಗಿತ್ತು. ಇವತ್ತು Fridge clean ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫ್ರಿಜ್ಜಲ್ಲಿರೋವೆಲ್ಲ ಐಟಮ್ಸ್ಗಳೆಲ್ಲ ಕೆಳಗಡೆ ಇಡ್ತಾ ಇದ್ದೀನಿ. ಏಕೆಂದರೆ 2 ಮಂತ್ಸ್ ಆಗೋಗಿತ್ತು Fridge clean ಮಾಡಿ. Fridge clean ಮಾಡ್ಕೊಂಡಿರಲಿಲ್ಲ, ಬರೀ ಸ್ಟೋರೇಜ್ ಬಾಕ್ಸ್ಗಳು ಮಾತ್ರ ಕ್ಲೀನ್ ಮಾಡ್ಕೊಳ್ತಾ ಇದೆ. ಅದಕ್ಕೆ ಇವತ್ತು ಫ್ರಿಜ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಪಾಪುಗೆ ಬ್ರೇಕ್ಫಾಸ್ಟ್ ಬಂದು ರಾಗಿ ಸರಿ ಮಾಡ್ತಾಯಿದ್ದೀನಿ. ಅವ್ನಿಗೊಂಚೂರು ತಿನ್ಸ್ಕೊಟ್ಬಿಟ್ರೆ ಅವ್ನು ಆಟ ಆಡ್ಕೊಂಡಿರ್ತಾನೆ, ಕೆಲಸ ಮಾಡೋದಕ್ಕೆ ಫ್ರೀ ಬಿಟ್ಬಿಡ್ತಾನೆ ಅಂತ ಅಂದ್ಬಿಟ್ಟು. ಹಾಗೆ ಇಲ್ಲಿ ರಾತ್ರಿ ಮೊಳಕೆ ಕಟ್ಟಿ ಇಟ್ಟಿದ್ನಲ್ಲ ಕಾಳು, ಅದು ಕೂಡ ಸ್ವಲ್ಪ ಮೊಳಕೆ ಬಂದಿದೆ. ಮಧ್ಯಾಹ್ನಕ್ಕೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಸೊ ಮಧ್ಯಾಹ್ನಕ್ಕೆ ಆಗಲ್ಲ, ರಾತ್ರಿಗೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ಅದನ್ನೇ ಮುಚ್ಚಿಟ್ಬಿಟ್ಟೆ. ಇನ್ನೂ ಸ್ವಲ್ಪ ಬರಬೇಕು ಮೊಳಕೆ ಅಂತ ಅಂದ್ಬಿಟ್ಟು. ಇಲ್ಲಿ ಬಟ್ಟೆ ಕೂಡ ನೆನೆಸಿಟ್ಟಿದ್ದೀನಿ, ಬಟ್ಟೆ ಕೂಡ ವಾಶ್ ಮಾಡಬೇಕು.
2000 years later.
ಇನ್ನು ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿ ಒಣಗಾಕಿದ್ದೀನಿ. ಇವಾಗ Fridge clean ಮಾಡ್ಕೋಬೇಕು. ಫ್ರಿಜ್ ಬಾಕ್ಸ್ಗಳೆಲ್ಲ ಆಗಲೇ ಕ್ಲೀನ್ ಮಾಡಿ ನೀರು ಸೋರಕ್ಕೆ ಇಟ್ಟಿದ್ದೀನಿ. ಸೊ ಇವು ನೀರು ಸೋರ್ಕೊಂಡಿದೆ. ಈಗ ಹೋಗಿ Fridge clean ಮಾಡ್ಕೊಬಿಟ್ರೆ ಅರ್ಧ ಕೆಲಸ ಮುಗೀತು.
1 hour later.
Friends, ಇನ್ನು ಇಲ್ಲಿ Fridge clean ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ರ್ಯಾಕೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಅಲ್ಲಿ ನೋಡಿ, ಎಲ್ಲ ಅಲ್ಲಿ ಹಾಕಿದ್ದೀನಿ ಕಾಳುಗಳನ್ನ. ಸೊ ಇಲ್ಲೊಂದಷ್ಟು ಸ್ಟೋರೇಜ್ ಬಾಕ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಸೊ ಇವಾಗೆಲ್ಲ ಜೋಡಿಸ್ಕೋಬೇಕು ನೀಟಾಗಿ. ಫ್ರೆಂಡ್ಸ್, ಇನ್ನು ಇಲ್ಲಿ ಈ ಬಾಕ್ಸ್ಗೆ ಕಾಳುಗಳನ್ನೆಲ್ಲ ಸ್ಟೋರೇಜ್ ಮಾಡ್ಕೊಬಿಡ್ತೀನಿ ಫ್ರಿಜ್ಜಿಗೆ. ಯಾಕೆಂದ್ರೆ ಜಾಸ್ತಿ ಯೂಸ್ ಮಾಡೋದಿಲ್ವಲ್ಲ, ನಾನು ಸ್ವಾಮಿಯವರಷ್ಟೇ ಅಲ್ವಾ ಇರೋದು. ಸೊ ಅದಕ್ಕೋಸ್ಕರ ಎಲ್ಲ ಇದ್ರೊಳಗಡೆ ಇಟ್ಕೊಳ್ತೀನಿ. ಇದು ಬಂದು ಅಲಸಂಡೆ ಕಾಳು, ಹೆಸರು ಕಾಳು, ಉದ್ದಿನಬೇಳೆ. ಇದು ಬಂದು ಧನ್ಯ. ಇದು ಏನು ತೊಗೊಂಡು ಬಂದಿದ್ದು ಅಂದರೆ ಪುಳಿಯೋಗರೆ ಪೌಡ್ರು ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದು. ಬಟ್ ಆಗಲಿಲ್ಲ ಮಾಡೋದಕ್ಕೆ, ಟೈಮೇ ಸಿಗಲಿಲ್ಲ ನನಗೆ. ಮಾಡ್ಕೊಳ್ಬೇಕು, ಒಂದು ಯಾವಾಗ ಟೈಮ್ ಸಿಗುತ್ತೋ ಗೊತ್ತಿಲ್ಲ ಮಾಡ್ಕೊಳ್ಳೋದಕ್ಕೆ, ಆವಾಗ ಮಾಡ್ಕೊಳ್ತೀನಿ. ಇನ್ನು ನಿಮ್ಗೆ ಹೇಳಿದ್ನಲ್ಲ ಕಡಲೆಬೇಳೆ ಕಾಳು ತಂದ್ಕೊಟ್ಟಿದ್ರು ಅಂದ್ಬಿಟ್ಟು ಸ್ವಾಮಿಯವರು. ಸೊ ಅದರಲ್ಲಿ ಇನ್ನೊಂದು ಪ್ಯಾಕೆಟ್ ಇದೆ. ಒಂದು ಪ್ಯಾಕೆಟ್ ನೆನ್ನೆ ಯೂಸ್ ಮಾಡಿದೆ, ಇನ್ನೊಂದು ಪ್ಯಾಕೆಟ್ ಇದೆ. ಇನ್ನು ಇದು ತೊಗರಿಬೇಳೆ.
ಇನ್ನು ಇಲ್ಲಿ ಅವರೆಕಾಳು ನೋಡಿ, ಒಟ್ಟು 3 ಥರ ಅವರೆಕಾಳು ಇಟ್ಕೊಂಡಿದ್ದೀನಿ. ನಮ್ಮ ಅತ್ತೆ ಕೊಟ್ಟು ಕಳಿಸಿರೋದು ಊರಿಂದ. ಎಲ್ಲ ಯೂಸ್ ಮಾಡ್ತಾಯಿದ್ದೀನಿ, ಇನ್ನೊಂದಿಷ್ಟವೆ. ಸೊ ಇನ್ನೊಂದು ಇನ್ನೂ ಬರುತ್ತೆ ತುಂಬ ದಿನ. ಸೊ ಅದಕ್ಕೆ ಫ್ರಿಜ್ಗೆ ಇಟ್ಕೊಂಬಿಟ್ಟಿದ್ದೀನಿ. ಇವೆಲ್ಲ ಈಚೆ ಇಟ್ಕೊಂಡ್ರೆ ಹುಳ ಬಿದ್ದುಬಿಡುತ್ತೆ, ಫ್ರಿಜ್ಜಲ್ಲಿದ್ದರೆ ಸ್ವಲ್ಪ ಚೆನ್ನಾಗಿರ್ತವೆ ಅಂದ್ಬಿಟ್ಟು ಫ್ರಿಜ್ಗೆ ಇಟ್ಕೊಂಡಿದ್ದೀನಿ. ಇನ್ನು ಅಲಸಂಡೆ ಕಾಳು, ಸೊ ಇದು ನಮ್ಮ ಅತ್ತೆನೇ ಕೊಟ್ಟು ಕಳಿಸಿದ್ದು. ಇನ್ನಿಷ್ಟೈತೆ, ಖಾಲಿ ಮಾಡಬೇಕು. ಇನ್ನು ಕಡಲೆಬೇಳೆ ಕಾಳು ಇಷ್ಟು. ಇದು ಬಂದು ಲೂಸಾಗಿ ನಾನು ತೊಗೊಂಡು ಬಂದಾಗ ಇದು ಮಾಡಿರೋದು ಇಷ್ಟು. ಸೊ ಇಷ್ಟೇ ಕಾಳುಗಳು. ಇವಾಗ ಇದನ್ನ ಫ್ರಿಜ್ಜಿಗೆ ಇಟ್ಕೊಬಿಡ್ತೀನಿ. ಇಲ್ಲಿ ನಾನು ಡೈಲಿ ಯೂಸ್ ಮಾಡೋದಕ್ಕೆ ಬೇಕಾಗಿರೋಂಥದ್ದೆಲ್ಲ ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಮಾತ್ರ ಈ ಸ್ಟೋರೇಜ್ ಬಾಕ್ಸಲ್ಲಿ ಇಟ್ಕೊಂಡಿರೋದು. ಸೊ ಇದನ್ನ ಫ್ರಿಜ್ಜಿಗೆ ಇಟ್ಕೋಬೇಕು ಇವಾಗ.
A few minutes later.
Friends, ಇನ್ನು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದು ಆಯಿತು, ಆರ್ಗನೈಸು ಕೂಡ ಮಾಡ್ಕೊಂಡಿದ್ದೀನಿ. ಸೊ ನನಗೆ ಹೆಂಗೆ ಬೇಕೋ ಹಾಗೆ ಇಟ್ಕೊಂಡಿದ್ದೀನಿ. ಸೊ ಈ ಕಡೆ ನೋಡ್ತಾ ಇರ್ಬೋದು, ಫುಲ್ ಎಲ್ಲ ಕ್ಲೀನಾಗಿ ಪಳ ಪಳ ಅಂತ ಹೊಳಿತಾ ಇದೆ. ಸೊ ಎಲ್ಲ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇಷ್ಟು ಅಷ್ಟೇ ಮುಗ್ದಿರೋದು. ಸೊ ಇನ್ನು ಇಲ್ಲಿ ನೋಡಿ, ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇನ್ನು ಎಷ್ಟು ಟೈಮ್ ಹಿಡಿಯುತ್ತೋ ಗೊತ್ತಿಲ್ಲ. ಇನ್ನು ಅಲ್ಲಿ ಬಾಕ್ಸ್ಗಳೆಲ್ಲ ಎತ್ತಿಟ್ಕೋಬೇಕು. ಇನ್ನು ಇಲ್ಲಿ ಮೇಲೆ ಕೂಡ ಕ್ಲೀನ್ ಮಾಡಬೇಕಿನ್ನು. ಇದನ್ನೆಲ್ಲ ಕ್ಲೀನ್ ಮಾಡಾದ್ಮೇಲೆ ಸಿಗ್ತೀನಿ
1 hour later.
Friends. ಇನ್ನೆಲ್ಲ ಇಲ್ಲಿ ಫ್ರಿಜ್ ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದು ಬಂದು ರಂಗೋಲಿ ಪುಡಿ ಇಟ್ಕೊಂಡಿರೋದು ಅದು. ಸೊ ಅದಕ್ಕೆ ಹಂಗೆ ಎಲ್ಲ ಇಟ್ಕೊಂಡಿದ್ದೀನಿ. ಇನ್ನು ಫ್ರಿಜ್ ಇಲ್ಲೆಲ್ಲ ಕ್ಲೀನಾಗಿದೆ. ಸೊ ಇಲ್ಲಿ ಅಡುಗೆ ಮನೆ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಸೊ ನೀರು ಸೋರಾಕಿಟ್ಟಿದ್ದೀನಿ. ಈಗ ಸ್ನಾನ ಮಾಡ್ಕೊಬಂದು ಪಾತ್ರೆ ಎಲ್ಲ ಜೋಡಿಸ್ಕೊಂಡು ಇನ್ನು ಮುಂದಿನ ಕೆಲಸಗಳಿದೆ. ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ. ಇಲ್ಲಿ ನೋಡಿ, ಇವ್ನು ನೋಡಿ ಇದು ಹಿಡ್ಕೊಬಿಟ್ಟು ಏನು ಮಾಡ್ತಿದ್ದಾನೆ ನೋಡಿ. ಆ ಚಾಕ್ಲೇಟ್ ಕೊಟ್ಟಿದ್ದೀನಿ, ಚಾಕ್ಲೇಟ್ ಅದನ್ನೊಳಗಡೆ ಹಾಕೊಬಿಟ್ಟು ತುಳಿತಾವನೆ. ಕುಂಬಾರಣ ಕುಂಬಾರಣ ಗುಟ್ಬೇಕಾಯ್ತಿದು. ಇದು ನಮ್ಮ ಹಸ್ಬೆಂಡ್ಗೆ ಹೇಳ್ಬಿಟ್ಟು ಮೇಲೆ ಇಟ್ಟಿಸ್ಬೇಕು ಅಟ್ಟದ ಇದು ಸಜ್ಜೆ ಮೇಲೆ. ಅಶ್ಶ ಶಟಪ್. <laughs> ನೋಡಿ ಇವಾಗ ಇದು ಬೇಕಂತೆ ಅವನಿಗೆ. ಸರಿ ಫ್ರೆಂಡ್ಸ್, ಇನ್ನು ಫ್ರೆಶ್ ಅಪ್ ಆಗ್ಬಿಟ್ಟು ಆದ್ಮೇಲೆ ಸಿಗ್ತೀನಿ.
2,000 years later.
Friends, ಇನ್ನೂ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ. ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತಿದ್ದಂಗೆ ಬಟ್ಟೆಗಳು ಹಾಕಿದ್ನಲ್ವಾ, ಸೊ ಅವೆಲ್ಲ ಒಣಗಿರುತ್ತೆ ಅಂತ ಅಂದ್ಬಿಟ್ಟು ಟೆರೆಸ್ ಮೇಲೆ ಬಂದು ಬಟ್ಟೆಗಳೆಲ್ಲ ಎತ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ವೀವ್ಸ್ ಚೆನ್ನಾಗಿತ್ತು, ಅದಕ್ಕೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ.
Hi friends, welcome back to our YouTube channel Meghanaanu Gowda Kannada ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲೀಸು ಕೂಡ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಹಿಂದಿನ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಸೊ ಇವಾಗ ರೆಡಿಯಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ಸೊ ಇವಾಗ ಸ್ವಾಮಿಯವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಆಗಲೇ 6 ಗಂಟೆ ಆಗಿದೆ. ಸೊ ಎಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಸದ್ಯ ಮುಗೀತಲ್ಲ ಅನ್ನೋದು ಒಂದು ಟೆನ್ಷನ್ ಕಮ್ಮಿ ಆಯಿತು. ಈಗ ಅಡುಗೆ ಮಾಡೋದಕ್ಕೆ ತರಕಾರಿಗಳು ಏನೂ ಇಲ್ಲ, ಎಲ್ಲ ಖಾಲಿ ಆಯಿತು. ಈ ಇದಕ್ಕೆ ಕಾರಣಕ್ಕೆ Fridge clean ಮಾಡ್ಕೊಂಡಿದ್ದು, ತರಕಾರಿ ಇಲ್ವಲ್ಲ, ಸೊ ಆರಾಮಾಗಿ ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡಿಕೊಂಡೆ. ಸೊ ಇವಾಗ ತರಕಾರಿ ತೊಗೊಂಡು ಬರಬೇಕು. ಇವತ್ತು ಸ್ಯಾಟರ್ಡೇ, ಅದೇ ಯೋಚನೆ ಮಾಡ್ತಾ ಇದೀನಿ ಹೋಗೋದಾ ಬೇಡವಾ ಅಂತ ಅಂದ್ಬಿಟ್ಟು. ಸ್ವಾಮಿಯವ್ರು ಬಂದು ಹೇಳ್ತೀನಿ ಯಾವುದಕ್ಕೂ ಅಂತ ಹೇಳಿದ್ದಾರೆ, ಅವ್ರಿಗೋಸ್ಕರ ಕಾಯ್ತಾ ಇದ್ದೀನಿ. ಬನ್ನಿ, ಇವಾಗಿಂದ ರಾತ್ರಿ ಎಲ್ಲ ಏನಾಗಲ್ಲ ಏನೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇನ್ನು ಸ್ವಾಮಿಯವ್ರು ಬಂದರು. ಬರ್ತಿದ್ದಂಗೆ ಅವರು ಫಸ್ಟು ಗ್ಯಾರೇಜ್ ಹತ್ರ ಹೋಗ್ಬಿಟ್ಟು ಆಯಿಲ್ ಚೆಕ್ ಮಾಡಿಸ್ಕೊಂಡು, ಆಯಿಲ್ ಇಲ್ಲ ಅಂತಂದರೆ ಆಯಿಲ್ ಚೇಂಜ್ ಮಾಡಿಸ್ಕೊಂಡು ಆಮೇಲೆ ತರಕಾರಿ ತೊಗೊಂಡು ಬರೋಣ ಅಂತಂದರು. ಅದಕ್ಕೆ ಪ್ಲ್ಯಾನ್ ಚೇಂಜ್ ಮಾಡ್ಕೊಬಿಟ್ಟೆ. ಏಕೆಂದರೆ ಈ ಟ್ರಾಫಿಕಲ್ಲಿ ಹೋಗ್ಬಿಟ್ಟು ತರಕಾರಿ ತೊಗೊಂಡು ಬರೋದಕ್ಕಾಗಲ್ಲ. ಇವಾಗ ಹೋಗ್ತೀವಿ ಅಂತಂದರು ರಾತ್ರಿ 10 ಗಂಟೆ ಆಗುತ್ತೆ ಮನೆಗೆ ಬರೋಷ್ಟೊತ್ತಿಗೆ. ಅದಕ್ಕೆ ನಾಳೆ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಹೇಗೂ ನಾಳೆ ರಜೆ ಅಲ್ವಾ ಸ್ವಾಮಿಯವ್ರಿಗೆ, ಆರಾಮಾಗಿ ಹೋಗಿ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ನಾಳೆ ಶಿಫ್ಟ್ ಮಾಡಿಕೊಂಡು ಇವಾಗ ಇಲ್ಲಿ ಗ್ಯಾರೇಜ್ ಹತ್ರ ಬಂದಿದ್ದೀವಿ, ಆಯಿಲ್ ಚೆಕ್ ಮಾಡಿಸ್ತಾ ಇದ್ದೀವಿ.
ಏನಮ್ಮ? ಇಲ್ಲಾಂದ್ರೂ ಚೇಂಜ್ ಮಾಡಷ್ಟೇ. ಏ ಖುಷಿಯ ಬಾಯಲೆ.
ಫ್ರೆಂಡ್ಸ್, ಇನ್ನು ಆಯಿಲ್ ಹೋಗಿತ್ತು, ಸೊ ಅದಕ್ಕೆ ಇವಾಗ ಚೇಂಜ್ ಮಾಡಿಸ್ತಾ ಇದ್ದಾರೆ ಸ್ವಾಮಿಯವರು. ನೋಡಿ, ಇಲ್ಲಿ ಆಯಿಲ್ ಚೇಂಜ್ ಮಾಡೋದಕ್ಕೆ ಬಿಟ್ಬಿಟ್ಟು ಅಲ್ಲೋಗಿ ಮಾತಾಡ್ಕೊಂಡು ನಿಂತ್ಕೊಂಡಿದ್ದಾರೆ.
ನಾನು ಕೊಡ್ಕೋತೀನಿ ಅದನ್ನ.
ಇದೇ ಆಗೋಯ್ತು ಇವ್ರದ್ದು.
ಇನ್ನೂ ಓಡ್ತಾ ಇಲ್ಲ ಅವಾಗ್ಲೇ. ಬಾ ಇಲ್ಲಿ, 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 ಇಲ್ಲಿ. ಬನ್ನಿ. ಮಾಮೂಲು ಕೆಚ್ಚ ಬಿಡಮ್ಮ ಎಲ್ಲ ಗಾಡಿ ಮಾಡ್ಕೊಂಡು ಉಲ್ಡಾಕಿ. ಎಷ್ಟೇ ಮಾಡ್ಬೋದು.
ಫ್ರೆಂಡ್ಸ್, ಇನ್ನು ಆಯಿಲ್ ಚೇಂಜ್ ಮಾಡಿಸ್ಕೊಂಡು ಹಾಗೆ ನೀರಿನ ಕ್ಯಾನ್ಗೆ ನೀರು ತುಂಬಿಸ್ಕೊಂಡು ಇಲ್ಲೇ ಮನೆ ಹತ್ರನೇ ಒಂಚೂರು ತರಕಾರಿ ತೊಗೊಂಡೆ. ಅದನ್ನ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ನೋಡಿ ಎಷ್ಟು ಟ್ರಾಫಿಕ್ ಇದೆ.
ಈ ಟ್ರಾಫಿಕಲ್ಲಿ ಮನೆಗೆ ಹೋಗೋಷ್ಟಕ್ಕೆ ಸುಸ್ತಾಗಿ ಹೋಗ್ತೀವಿ. ಸ್ವಾಮಿಯವ್ರಿಗೆ ಹೇಳ್ದೆ, ಇಲ್ಲಿ ಮೇನ್ ರೋಡಿಂದ ಹೋಗೋದು ಬೇಡ, ಇಲ್ಲಿ ಒಳಗಡೆ ತೊಗೊಂಡ್ಬಿಡೋಣ, ಒಳಗಡೆ ಆರಾಮಾಗಿ ಹೋಗೋಣ, ಏನೋ ಒಂದು 2 ನಿಮಿಷ ಲೇಟ್ ಆಗುತ್ತೆ ಮನೆಗೆ ಅಷ್ಟೇ ಅಂತಂದಕ್ಕೆ ಸೊ ಅವರು ಸರಿ ಅಂತಂದರು. ಇಲ್ಲಿ ಒಳಗಡೆ ಹೋಗ್ತಾಯಿದ್ದೀವಿ, ಮೈನ್ ರೋಡಿಂದ ಹೋಗಲ್ಲ. ಈ ಮೈನ್ ರೋಡಿಂದ ಹೋಗ್ತೀವಿ ಅಂತಂದರೆ 1 ಅವರ್ ಬೇಕು ನಮ್ಮ ಮನೆಗೆ. ಬರೀ ಎಷ್ಟು ಅಂದರೆ 200 ಮೀಟ್ರಿಗೆ 1 ಅವರ್ ಕಾಯಬೇಕು. ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ಇಲ್ಲಿ ಒಳಗಡೆನೇ ಹೋಗ್ತಾಯಿದ್ದೀವಿ. ಸೊ ಇನ್ನು ಮನೆಗೆ ಹೋದಾದ್ಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇನ್ನು ಮನೆಗೆ ಹೋಗ್ತಾಯಿದ್ದು, ಇಲ್ಲಿ ಗಣೇಶನ ಕುಂಡ್ರಿಸಿದ್ರಲ್ವ, ಅವರು ಪ್ರಸಾದ ಕೊಡ್ತಾಯಿದ್ರು. ಇನ್ನು ಸ್ವಾಮಿಯವ್ರಿಗೆ ಗೊತ್ತಿರೋರು ಒಂದು ಸ್ವಲ್ಪ ಜನ ಇದ್ದರು, ಅದಕ್ಕೋಸ್ಕರ ನಾನು ಅಲ್ಲೋಗಿ ಗಣೇಶಂಗೆ ಒಂದು ನಮಸ್ಕಾರ ಹಾಕಿ ಪ್ರಸಾದ ಇಸ್ಕೊಂಡು ಬಂದು, ಸೊ ಪ್ರಸಾದ ತಿನ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಹೋಗಿ ತಗೊಂಡು ಬಂದೆ. ಇವಾಗ ಎಗ್ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಶಿಫ್ಟ್ ಆಗಿದ್ದೀನಿ. ಸೊ ಇದು ಬೆಳಗ್ಗೆಗಾಗುತ್ತೆ. ಇನ್ ಕೇಸ್ ನಾವೇನೋ ಚಿಕನ್ ಮಾಡಲಿಲ್ಲ ಅಂದರೆ ಮೊಳಕೆ ಕಾಳು ಸಾಂಬಾರು ಮಾಡಿಬಿಟ್ಟು ನಾಳೆ ಜೈ ಅನ್ಸ್ಬಿಡ್ತೀನಿ. ಸೊ ಇವಾಗ ಎಗ್ ರೈಸ್ ಮಾಡ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊಬಿಡ್ತೀನಿ ಫಸ್ಟು. ಇಲ್ಲಿ ಎಗ್ ರೈಸ್ ಮಾಡೋದಕ್ಕೆ ಏನೇನು ಬೇಕಾಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಎರಡು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 3 ಮೆಣಸಿನ್ಕಾಯಿನ ಇಟ್ಕೊಂಡಿದ್ದೀನಿ. ಹಾಗೆ ಕರಿಬೇವು, ಕೊತ್ತಂಬರಿ, ಹಾಗೆ ಇಲ್ಲಿ ಬಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಟೇಬಲ್ ಸ್ಪೂನ್ ಬೇಕಾಗುತ್ತೆ, ಅದಕ್ಕೆ ಇದು ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದು 4 ಮೊಟ್ಟೆ, ಸೋಯಾ ಸಾಕ್ಸು, ಹಾಗೆ ವಿನೆಗರು, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಬಂದು ಸ್ಪೈಸಸ್ ಬಂದು ನಾನು ಬಿರಿಯಾನಿ ಮಸಾಲ 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಖಾರದ ಪುಡಿ ಅರ್ಧ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಧನಿಯಾ ಪುಡಿ, ಇದು ಧನಿಯಾ ಪುಡಿ, ಇದು ಬಂದು ಅರ್ಧ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇದು ಗರಂ ಮಸಾಲ ಕಾಲು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇಲ್ಲಿ ಬಂದು ಎಣ್ಣೆ. ಬನ್ನಿ ಇವಾಗ ಹೇಗೆ ಮಾಡ್ತೀನಿ ಅಂತ ನೋಡೋಣ ಫ್ರೆಂಡ್ಸ್. ಇನ್ನು ಇಲ್ಲಿ ಒಂದು ಬಾಣಲಿ ಕಾಯಕ್ಕಿಟ್ಟಿದ್ದೀನಿ. ಇವಾಗ ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಕಾದ್ಮೇಲೆ ಇಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಇದೆಯಲ್ಲ, ಇದನ್ನು ಹಾಕ್ಕೊಳ್ತೀನಿ. ಇವಾಗ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಫ್ರೈ ಮಾಡ್ಕೊಳ್ಳೋದೇನು ಬೇಡ, ಸೊ ದಪ್ಪ ಥರ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಯಾವಾಗಲೂ ಬಾಯಿಗೆ ಸಿಗ್ತಾ ಇರಬೇಕು, ಚೆನ್ನಾಗಿರುತ್ತೆ ಅವಾಗ. ಇದಕ್ಕೇನೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಹಾಗೆ ಇಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಶುಂಠಿ ಹಾಕ್ಕೊಳ್ತೀನಿ. ಸೊ ಇದು ಚೆನ್ನಾಗಿ ಇವಾಗ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ.
ಇವಾಗ ಇದು ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಇವಾಗ ಇದಕ್ಕೆ ಮೊಟ್ಟೆ ಒಡೆದು ಹಾಕ್ಕೊಂಡ್ಬಿಡ್ತೀನಿ. ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು, <laughs> ನಾಲ್ಕು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನ ಚೆನ್ನಾಗಿ ಹುರ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ಹುರ್ಕೊಂಡಿದ್ದೀನಿ. ಹುರ್ಕೊಳ್ಳೋದು, ಫ್ರೈ ಮಾಡ್ಕೊಳ್ಳೋದು ಎಲ್ಲ ಒಂದೇ.
ಇದು ಆಕ್ಚುಲಿ ಚೆನ್ನಾಗಿರೋ.
ಅವಾಗವಾಗ ಮಿಸ್ಟೇಕ್ ಆಗ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ಎಗ್ ಬುರ್ಜಿ ರೆಡಿಯಾಗಿದೆ. ಸೊ ಇವಾಗ ಇದಕ್ಕೆ ಸ್ಪೈಸಸ್ ಹಾಕ್ಕೊಬಿಡ್ತೀನಿ. ಸೊ ಇಲ್ಲಿ ಸ್ಪೈಸಸ್ ಇಟ್ಕೊಂಡಿದ್ದಲ್ಲ, ಸೊ ಇವಾಗ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು ನಿಮಿಷ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನ, ಯಾಕೆಂದರೆ ಇದು ಮಸಾಲೆ ಅಲ್ವಾ, ಸೊ ಅದ್ರದ್ದು ಘಾಟೆಲ್ಲ ಹೋಗ್ಬೇಕು ಅದಕ್ಕೆ. ಇನ್ನು ಇದಕ್ಕೆ ಅನ್ನ ಹಾಕ್ಕೊಳ್ತೀನಿ. ಸೊ ಬಿಸಿ ಬಿಸಿ ಅನ್ನ. ಸೊ ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ನನ್ನ ಕೈ ನೋವು ಬಂದ್ಬಿಡ್ತು. ಇವಾಗ ಇದಕ್ಕೆ ಒಂದೇ ಒಂದು ಹನಿ ವಿನೆಗರ್ ಹಾಕ್ಕೊಳ್ತೀನಿ, ಜಾಸ್ತಿ ಹಾಕ್ಕೊಳ್ಳಲ್ಲ, ಒಂದೇ ಒಂದು ಹನಿ ಅಷ್ಟೇ. ಹಾಗೆ ಇಲ್ಲಿ ಸೋಯಾ ಸಾಸ್ ಹಾಕ್ಕೊಳ್ತೀನಿ. ಸೊ ಇದು ಬಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಅಷ್ಟೇ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರೆಡಿನೇ ಆಗೋಯ್ತು. ನಾವು ಯಾರಿಗೂ ಕಮ್ಮಿ ಇಲ್ಲ. ಸೊ ರೋಡ್ ಸೈಡಲ್ಲಿ ತಿನ್ನೋ ಬದಲು ಮನೇಲಿ ಮಾಡ್ಕೊಂಡು ತಿಂದರೆ ಬೆಸ್ಟು. ಸೊ ರೋಡ್ ಸೈಡಲ್ಲಿ ಸಿಗೋವಂಥ ಎಗ್ ರೈಸ್ ರೆಡಿ. ಅವರು ಟೇಸ್ಟಿಂಗ್ ಪೌಡ್ರ್ ಹಾಕ್ತಾರೆ, ನಾನು ಟೇಸ್ಟಿಂಗ್ ಪೌಡ್ರ್ ಹಾಕಿಲ್ಲ ಅಷ್ಟೇ. ಸೊ ಮನೇಲಿ ಏನು ಸಿಗುತ್ತೋ ಅದನ್ನ ಹಾಕಿದ್ದೀನಿ. ಸೊ ಇವಾಗ ಬಿಸಿ ಬಿಸಿ ಎಗ್ ರೈಸ್ ರೆಡಿ ಆಗಿದೆ. ಈಗ ಇನ್ನೊಂಚೂರು ಒಂದು ನಿಮಿಷ ತನಕ ಉರಿ ಜಾಸ್ತಿ ಇಟ್ಕೊಂಡು ಫ್ರೈ ಮಾಡೋಣ. ನೋಡಿ ಬಿಸಿ ಬಿಸಿ ರೋಡ್ ಸೈಡಲ್ಲಿ ಇವಾಗ 50 ರೂಪಾಯಿ ಪ್ಲೇಟ್ ಆಗಿದೆ. ಮುಂಚೆ 30 ರೂಪಾಯಿನೇ ಇತ್ತು ನಾನು ಕೆಲಸ ಮಾಡೋ ಟೈಮಲ್ಲಿ, ಇವಾಗ 50 ರೂಪಾಯಿ ಆಗಿದೆ. ನೋಡಿ ರೆಡಿ ಆಗಿದೆ. ಸೊ ಇವಾಗ ಇದಕ್ಕೆ ಫ್ಲೇವರ್ಗೆ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕಿದ್ರೆ ಎಗ್ ರೈಸ್ ರೆಡಿ. ಓ ಇಷ್ಟೇ ಫ್ರೆಂಡ್ಸ್. ಇನ್ನು ಇವಾಗ ತಾನೇ ಊಟ ಮುಗಿಸ್ಕೊಂಡು ಹೊರಗಡೆ ಬಂದು ವಾಕ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಗಣೇಶನ ಕೂರಿಸಿದಾರಲ್ವಾ, ಸೊ ಅಲ್ಲಿ ಮ್ಯೂಸಿಕಲ್ ಚೇರ್ದು ಗೇಮ್ ಆಡಿಸ್ತಿದ್ದಾರೆ. ಸೊ ಅದನ್ನ ನೋಡ್ಕೊಂಡು ಇಲ್ಲೇ ನಿಂತ್ಕೊಂಡು ನಾವು ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.